Audio Jungle.
ಇಂದು ಶ್ರವಣ ಪರೀಕ್ಷೆ ಶಿಬಿರವನ್ನು ಗುಡಿಬಂಡೆ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವಿಶೇಷ ಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಶ್ರವಣ ಯಂತ್ರವನ್ನು ವಿತರಿಸಲು ಶ್ರವಣ ಪರೀಕ್ಷೆಯ ಶಿಬಿರವನ್ನು ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ Chikkaballapur ಅನುಷ್ಠಾನ, ಶ್ರೀ ಸಾಯಿ ಇಂಟರ್‌ನ್ಯಾಷನಲ್ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರು, ಶ್ರೀ ಮಧುಸೂದನ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಮುದ್ದೇನಹಳ್ಳಿ ಹಾಗೂ ಡಾಕ್ಟರ್ ಎಸ್ಆರ್ ಚಂದ್ರಶೇಖರ್ ವಾಕ್ ಶ್ರವಣ ಸಂಸ್ಥೆ ಜಿಲ್ಲಾ ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರ ಇವರ ಸಹಯೋಗದಲ್ಲಿ ಶ್ರವಣ ಪರೀಕ್ಷೆ ಹಾಗೂ ಶ್ರವಣ ಯಂತ್ರ ವಿತರಣಾ ಶಿಬಿರವನ್ನು ಆಯೋಜಿಸಲಾಗಿದ್ದು, ಅರ್ಹ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರು ಈ ಸೌಲಭ್ಯವನ್ನ ಪಡೆದುಕೊಳ್ಳಲು ತಿಳಿಸಲಾಯಿತು. ಕಾರ್ಯಕ್ರಮದಲ್ಲಿ ಸರಿಸುಮಾರು ನೂರಕ್ಕೂ ಹೆಚ್ಚು ಜನ ಹಿರಿಯ ನಾಗರಿಕರು, ವಿಕಲಚೇತನರು ಭಾಗವಹಿಸಿದರು. ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ನೋಡಲ್ ಅಧಿಕಾರಿ ಗಣೇಶ್ ಆರ್ ಮಾತನಾಡಿ, ವಿಕಲಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಗುಡಿಬಂಡೆ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಶ್ರವಣ ಪರೀಕ್ಷೆ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಶಿಬಿರದಲ್ಲಿ ಅರ್ಹರಾದ ಫಲಾನುಭವಿಗಳಿಗೆ ಶ್ರೀ ಮಧುಸೂದನ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಮುದ್ದೇನಹಳ್ಳಿ ಹಾಗೂ ಡಾಕ್ಟರ್ ಎಸ್ಆರ್ ಚಂದ್ರಶೇಖರ್ ವಾಕ್ಶ್ರವಣ ಸಂಸ್ಥೆಯವರ ವತಿಯಿಂದ ಉಚಿತ ಶ್ರವಣ ಯಂತ್ರವನ್ನು ವಿತರಿಸಲಾಗುವುದು ಹಾಗೂ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರಗಳಲ್ಲಿ ಒದಗಿಸಲಾಗುತ್ತಿರುವ ಸೌಲಭ್ಯಗಳಾದ ಫಿಸಿಯೋಥೆರಪಿ, ಆಪ್ತ ಸಮಾಲೋಚನೆ, ಮನೋವೈದ್ಯಕೀಯ ಚಿಕಿತ್ಸೆ, ಸಾಧನಾ ಸಲಕರಣೆ, ಕೃತಕ ಅಂಗಗಳ ಉಚಿತವಾಗಿ ಸೇವೆ ಮಾಡಲಾಗುತ್ತಿದೆ. ನಂತರ ಜಿಲ್ಲಾ ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರದ ಸಂಯೋಜಕ ಉಪಾರಹಳ್ಳಿ ಶ್ರೀನಿವಾಸ್ ಮಾತನಾಡಿ, ವಿಶೇಷ ಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಗುಡಿಬಂಡೆ ತಾಲೂಕಿನಲ್ಲಿ ಆಯೋಜನೆ ಮಾಡಿರುವುದು ನಮಗೆ ಸಂತೋಷದ ವಿಷಯ ಎಂದು ಹೇಳಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ ಜ್ಯೋತಿ ಲಕ್ಷ್ಮಿ, ಶ್ರೀ ಸಾಯಿ ಇಂಟರ್‌ನ್ಯಾಷನಲ್ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ಕೆಎನ್ ಮೂರ್ತಿ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ನೋಡಲ್ ಅಧಿಕಾರಿ ಗಣೇಶ್ ಆರ್, ಜಿಲ್ಲಾ ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರದ ಜಿಲ್ಲಾ ಸಂಯೋಜಕರು ಶ್ರೀನಿವಾಸ್, ಅಶೋಕ್, ಆನಂದ್ ಮೋಹನ್, ಎಂಆರ್ಡಬ್ಲ್ಯೂ, ಯುಆರ್ಡಬ್ಲ್ಯೂ, ವಿಆರ್ಡಬ್ಲ್ಯೂ ಅವರು ಹಾಗೂ ಡಿಡಿಆರ್ಸಿ ಸಿಬ್ಬಂದಿ ಭಾಗವಹಿಸಿದರು. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ನಮಸ್ಕಾರಗಳು. ಏನು ನಮ್ಮ ಜಿಲ್ಲೆಯಲ್ಲಿ Chikkaballapur ಜಿಲ್ಲೆಯಲ್ಲಿ ಜಿಲ್ಲಾ ವಿಕಲಚೇತನ ಪುನರ್ವಸತಿ ಕೇಂದ್ರ ಮತ್ತು ಡಿ ಡಬ್ಲ್ಯೂ ಇಲಾಖೆ ಮತ್ತು ಮಧುಸೂದನ್ ಮುದ್ದೇನಹಳ್ಳಿ ಹಾಸ್ಪಿಟ್ಲು ಮತ್ತು ಚಂದ್ರಶೇಖರ ಇನ್ಸ್ಟಿಟ್ಯೂಟ್ ಮತ್ತು ಹಿರಿಯ ನಾಗರಿಕ ಸಹಾಯವಾಣಿ ಕೇಂದ್ರದಿಂದ ಸುಮಾರು ಜಿಲ್ಲೆಯಲ್ಲಿ ಎಂಟು ತಾಲೂಕುಗಳಲ್ಲೂ ನಾವು ಯಾರಿಗೆ ಕಿವಿ ಕೇಳದಂಥವ್ರಿಗೆ ಉಚಿತವಾಗಿ ನಾವು ಒಂದು ಶ್ರವಣ ದೋಷ ಯಂತ್ರವನ್ನು ವಿತರಣೆ ಮಾಡ್ತಾ ಇದ್ವಿ. ಈಗ ಸದ್ಯಕ್ಕೆ ಒಂದು ನಾಲ್ಕು ತಾಲೂಕುಗಳನ್ನು ನಾವು ಪೂರೈಸಿದ್ದೀವಿ. ಏನು ಇಲ್ಲಿ ಸೆಲೆಕ್ಟ್ ಆಗ್ತೀವಿ, ಯಾರು ಫಲಾನುಭವಿಗಳು ಸೆಲೆಕ್ಟ್ ಆಗ್ತಾರೋ ಅವರಿಗೆ ನಾಳೆ ನಾಡಿದ್ದು ಎರಡು ದಿವಸದಲ್ಲಿ ಅವ್ರಿಗೆ ದೂರವಾಣಿ ಮೂಲಕ ಕರ್ಕೊಂಡು ಫೋನ್ ಮಾಡಿಬಿಟ್ಟು ಅವ್ರು ಕರ್ಕೊಂಡು ಹೋಗಿ ಮುದ್ದೇನಹಳ್ಳಿ ಹಾಸ್ಪಿಟಲಲ್ಲಿ ಅವ್ರಿಗೆ ಶ್ರವಣ ದೋಷನ ಉಚಿತವಾಗಿ ಅವ್ರು ಫಿಟ್ ಮಾಡಿಬಿಟ್ಟು ಕಳಿಸ್ಕೊಡ್ತೀವಿ. ಮತ್ತು ಯಾರು ಇಲ್ಲಿ ಇದಾ ಏನಾನ ಪ್ರಾಬ್ಲಮ್ ಇದ್ದರೆ ಅವ್ರಿಗೆ ಏನಾನ ಇದು ಔಷಧಿ ಮತ್ತು ಟ್ಯಾಬ್ಲೆಟ್ಸ್ ಅದಕ್ಕೆ ಸಂಬಂಧಪಟ್ಟಂತೆ ಇದು ಮಾಡ್ತಾ ಇದ್ದೀವಿ. ಮತ್ತು ಇನ್ನು ಈ ನಮ್ಮ ಜ ನಮ್ಮ ತಾಲೂಕಿನಲ್ಲಿ ಇವತ್ತು ಒಂದು ಸುಮಾರು ಅಂದರೆ ಒಂದು ನೂರು ಜನ ಫಲಾನುಭವಿಗಳು ಬರುವ ಒಂದು ಇದಿದೆ. ಈಗ ಸದ್ಯಕ್ಕೆ ಒಂದು ರಿಜಿಸ್ಟ್ರೇಷನ್ ಪ್ರಕಾರ ಒಂದು ಅರವತ್ತು ಜನ ಆಗಿದ್ದಾರೆ. ಮತ್ತು ಪಕ್ಕದ ಒಂದು ವಾಟದಸಳ್ಳಿ ಕಡೆಯಿಂದ ಮೊನ್ನೆ ಹೊರಗಿನ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಲೇಟ್ ಆಗೋಗುತ್ತೆ. ಅದರಿಂದ ಅಲ್ಲಿನ ಒಂದು ಫಲಾನುಭವಿಗಳನ್ನು ಇಲ್ಲಿಗೆ ಕರೆಸ್ಕೊಂಡು ನಾವು ಇವತ್ತು ನಮ್ಮ ಗುಡಿಬಂಡೆ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾವು ಒಂದು ಕ್ಯಾಂಪ್ ಮುಖಾಂತರ ಮಾಡಿಬಿಟ್ಟು ಇಲ್ಲಿ ಸೆಲೆಕ್ಟ್ ಆಗಿರೋರನ್ನ ನಾಳೆ ಮತ್ತು ನಾಡಿದ್ದು ಉಚಿತವಾಗಿ ನಾವು ಒಂದು ಮಿಷನ್ ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಅದು ಮಿಷನ್ ತಗೋಬೇಕು ಅಂದರೆ ಒಂದು ಕನಿಷ್ಠ ಅಂದರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ. ಅದು ನಾವು ಉಚಿತವಾಗಿ ನಮ್ಮ ಇಲಾಖೆಗಳ ಮುಖಾಂತರ ನಾವು ದಾನಿಗಳು ಹುಡ್ಕೊಂಡು ಮುದ್ದೇನಹಳ್ಳಿ ಹಾಸ್ಪಿಟ್ಲ್ ಒಂದು ಆಸ್ಪತ್ರೆ ಮೂಲಕ ನಾವು ವಿತರಣೆ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಅಂತ ಆ, ನಾನು ಕ್ಲಿನಿಕಲ್ ಸೈಕಾಲಜಿಸ್ಟು, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ Chikkaballapur ದಿಂದ. ಇವತ್ತು ಇಲ್ಲಿ ಗುಡಿಬಂಡೆ ತಾಲೂಕಿನ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಆ, ಶ್ರವಣ ದೋಷ ಆ, ಇರ್ತಕ್ಕಂಥವ್ರಿಗೆ ಶ್ರವಣ ಯಂತ್ರಗಳನ್ನು ವಿಚ ವಿತರಿಸುವಂತಹ ಒಂದು ಶಿಬಿರವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ Chikkaballapur, ಅನುಷ್ಠಾನ ಶ್ರೀ ಸಾಯಿ ಇಂಟರ್‌ನ್ಯಾಷನಲ್ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ಮತ್ತೆ ಆ, ಮುದ್ದೇನಹಳ್ಳಿ ಆ, ಶ್ರೀ ಸಾಯಿ ಆ, ವೈಜ್ಞಾನಿಕ ಆ, ಕೇಂದ್ರ ಮತ್ತೆ S R Chandrashekhar speech and hearing institute of speech and hearing ಇವರ ಸಹಯೋಗದಲ್ಲಿ ಇವತ್ತು ಈ ಆ, ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಹಾಂ ಸರ್.
ಎಷ್ಟು ಜನ ಪೇಷಂಟ್ ಬಂದಿದ್ದಾರೆ ಸರ್ ಇವಾಗ ಸರ್?
ಸರ್, ಇಲ್ಲಿವರೆಗೆ ಒಂದು ಅರವತ್ತರಿಂದ ಎಪ್ಪತ್ತು ಜನ ಬಂದಿದ್ದಾರೆ. ಇನ್ನೂ ಒಂದು ಮಧ್ಯಾಹ್ನದ ಒಳಗಡೆ ಒಂದು ನೂರು ಜನ ತನಕ ಬರುವಂತ ಇದೆ.
ಇದನ್ನ.
ಸರ್, ಪ್ರತಿ ಇದು ನಾವು ಕಳೆದ ಒಂದು ತಿಂಗಳಿಂದ ನಡೆಸ್ತಿದ್ದೀವಿ. ಆ, Chikkaballapur ಜಿಲ್ಲೆಯಾದ್ಯಂತ ಪ್ರತಿ ತಾಲೂಕಿನಲ್ಲೂ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ- ಇಲ್ಲಿವರೆಗೆ ನಾವು ನಾಲ್ಕು ತಾಲೂಕುಗಳಲ್ಲಿ ಹಮ್ಮಿಕೊಂಡು ಯಶಸ್ವಿಯಾಗಿ ಕಂಪ್ಲೀಟ್ ಮಾಡಿದ್ದೀವಿ. ಇವರು ಇದು ಐದನೇ ತಾಲೂಕು. ಮತ್ತೆ ಇನ್ನೂ ಒಂದು ನೆಕ್ಸ್ಟ್ ಬರುವಂತ ಬರುವಂತ ತಿಂಗಳಲ್ಲಿ ನೆಕ್ಸ್ಟ್ ವೀಕ್ ನೆಕ್ಸ್ಟ್ ವೀಕಲ್ಲೇ ಶಿಡ್ಲಘಟ್ಟದಲ್ಲಿ ಮತ್ತೆ Chikkaballapur ದಲ್ಲೂ ನಾವು ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ.